ಹೊಸ ಜೀವನದ ಕನಸು ಕಂಡಿದ್ದ ನವ ಜೋಡಿಯ ಖುಷಿಗೆ ಮಿತಿಯೇ ಇರಲಿಲ್ಲ. ಬಂಧು ಬಳಗ, ಅತಿಥಿಗಳೆಲ್ಲರೂ ಆ ಸುಂದರ ಜೋಡಿಗೆ ಶುಭ ಹಾರೈಸಲು ಒಟ್ಟಾಗಿದ್ದರು. ಆದರೆ ವಿಧಿಯ ಕ್ರೂರ ದೃಷ್ಟಿ ಈ ಸಂತಸದ ಕ್ಷಣಗಳನ್ನು ಕಸಿದುಕೊಂಡಿತು. ತಾಳಿ ಕಟ್ಟಿದ ಕೆಲವೇ ನಿಮಿಷಗಳಲ್ಲಿ ವರ ಪ್ರವೀಣ್ ಕುರ್ನೆ ಹೃದಯಘಾತದಿಂದ ಕುಸಿದು ಬಿದ್ದರು. ಕಾಲು ನಡುಗುವುದು, ಎದೆಯ ನೋವು, ಕೂಡಲೇ ಆಸ್ಪತ್ರೆಗೆ ಕರೆದೊಯ್ದರೂ ಕೂಡ ಅವರನ್ನು ಉಳಿಸಲಾಗಲಿಲ್ಲ. ಕೆಲವೇ ಕ್ಷಣಗಳಲ್ಲಿ ನವವಧು ವಿಧವೆಯಾದಳು. ಮದುವೆಯ ಸಂಭ್ರಮ ಕಣ್ಣೀರ ಕಡಲಿನಲ್ಲಿ ಮುಳುಗಿತು. ಪ್ರವೀಣ್ ಜಮಖಂಡಿ ತಾಲೂಕಿನ ಕುಂಬಾರಹಳ್ಳ ಗ್ರಾಮದವರು. ಖಾಸಗಿ ಬ್ಯಾಂಕ್ನಲ್ಲಿ ಕೆಲಸ ಮಾಡುತ್ತಿದ್ದ ಯುವಕ. ವಧು ಬೆಳಗಾವಿಯ ಅಥಣಿ ತಾಲೂಕಿನ ಪಾರ್ಥನಹಳ್ಳಿಯವರು. ಈ ದುರಂತ ಘಟನೆಯಿಂದ ಎರಡೂ ಕುಟುಂಬಗಳು ದಿಗ್ಭ್ರಮೆಗೊಂಡಿವೆ. ಮಂಟಪದಲ್ಲಿ ಊಟದ ತಟ್ಟೆಗಳು ಬಿಕೋಗೊಂಡವು. ಸಂತಸದ ಸ್ಥಾನದಲ್ಲಿ ಸೂತಕದ ಛಾಯೆ ಆವರಿಸಿತು. ಹೊಸ ಜೀವನದ ಕನಸು ಕಾಣುತ್ತಿದ್ದ ಜೋಡಿಯ ಈ ದುಃಖದ ಕತೆ ಎಲ್ಲರ ಹೃದಯವನ್ನು ಕಾಡುತ್ತಿದೆ. ಇಂತಹ ದುರಂತ ಯಾರಿಗೂ ಆಗಬಾರದು ಎಂದು ಬಂದವರೆಲ್ಲರೂ ಕಣ್ಣೀರೊರೆಸಿದರು.
ನಿನ್ನೆ ದಿನ ದೇವಕಾರ ಐತ್ರಿ. ಇವತ್ತ ಬೆಳಿಗ್ಗೆ ಜಗಲಿ ಮ್ಯಾಗಿನ ಅಕ್ಕಿ ಕಾಳು ಹೋಗುದ ಶ್ರೀಶೈಲ್ ಮಲ್ಲಪ್ಪ ಕುರ್ನಿಯವರ ಮಗನಾದ ಪ್ರವೀಣ್ ಒಂದನೆಯ ಪುತ್ರ, ಅವನ ಲಗ್ನದಾಗ ಇಲ್ಲಿ ಜಗಲಿ ಮ್ಯಾಗಿನ ಅಕ್ಕಿ ಕಾಳು ಹೊಕ್ಕೊಂತಿಂದ ಇದಕ್ಕ ಕಲ್ಯಾಣ ಮಂಟಪಕ್ಕೆ ಹೋಗಿ ಅಕ್ಕಿ ಕಾಳು ಒಗದಿವು. ಒಗದ್ರ ಕೂಡಲೇ ನನಗ ತಿರುಗಿ ಬಂದಂಗ ಆಗ್ಲತ್ತೈತಿ, ನೀರ್ ಕೊಡ್ರಿ ತಂದ ನೀರ್ ತಂದ ನೀರ್ ಕುಡ್ಸೋದ್ರೊಳಗ ಒಟ್ಟ ಇದನ್ನ ಆಗ್ಬಿಟ್ಟ. ಏನು ಮಾತಾಡವಲ್ಲದ, ಏನೂ ಇಲ್ಲ. ಎಲ್ಲಿದಿಂದ ಮಂದಿ ಬಂದಿತ್ತು, ಎಲ್ಲಿದಿಂದ ಅವ್ರು ಇದನ್ ಮಾಡಿದ್ರು, ಬಾಳ ಇದನ್ ಮಾಡಿದ್ರು. ಬಾಳ ನಮಗ ಏನ್ ಮಾತಾಡಕ ಸೊಗಸ್ ಆಗೋಲ್ದಾಗೈತಿ. ಅವ್ರ ಮನ್ಯಾನ ಅವ್ರ ಕಷ್ಟ ನೋಡುದು, ಇದನ್ ಮಾಡುದು, ಸರ್ ಏನ್ ಮಾತಾಡ್ಬೇಕು ಅನ್ನೋದು ತಿಳಿಲಾರ್ದಂಗ ಆಗೈತಿ. ನಮಗನ್ಕ ದಿಕ್ಕ ತೋರ್ಸಲಾರ್ದಂಗ ಆಗೈತಿ. 2 ದಿವ್ಸ ಆತು ಓಡಾಡಿದ್ವು. ಏನ್ ಇದನ್ ಮಾಡ್ಬೇಕು ಅವ್ರ ಸರ್, ಏನ್ ಬೇಕಾದ್ ಮಾಡ್ರಿಪ್ಪ, ಚೆನ್ನಾಗಿ ನಿಂತ್ ಮಾಡ್ರಿ ಅಂತೇಳಿ ಎಲ್ಲಾ ಊರನ ಅವ್ನ ಕರೆಸಿ ದವಿ ಕೈಯಾಗ ಕೊಟ್ಟಕ್ರಿಂದ ಬಾಳ ವ್ಯವಸ್ಥೆ ಮಾಡಿದ್ರು. ಆದ್ರೂ ಇಂತ ಘಟನೆ ಆಗ್ಬಾರ್ದಾಗಿತ್ತು. ಜೀವನದಾಗ ಇಂಥ ಘಟನೆ ಯಾರಿಗೂ ಆಗ್ಬಾರ್ದು. ನಮಗ ಅಟ್ ಕೆಟ್ಟ ಹೇಳಾರ್ದಂಗ ಆಗೈತಿ.
ಪ್ರವೀಣ್ ಅವರ ಅಂತ್ಯ ಸಂಸ್ಕಾರದೊಂದಿಗೆ ಒಂದು ಸಂಭ್ರಮದ ಮದುವೆ ಶಾಶ್ವತ ದುಃಖದ ಸ್ಮರಣೆಯಾಯಿತು.
ತಂದೆ ತಾಯಿಗೆ ದುಃಖ ಭರಿಸುವಂತ ಶಕ್ತಿಯನ್ನ ನೀಡಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈ ಒಂದು ಘಟನೆ ನಡಿಬಾರ್ದಿತ್ತು, ಆದರೂ ಆಗೈತೆ. ವಿಧಿ ಬರಹ, ಏನು ಮಾಡೋಕ್ಕಾಗಲ್ಲ. ಮೃತ್ಯುವನ್ನು ಜಯಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಆದ್ರೆ ಪ್ರವೀಣ್ ಇವತ್ತು ಮದುವೆ ದಿನನೇ ಮರಣ ಹೊಂದಿರೋದು ನಮ್ಮೆಲ್ಲರಿಗೂ ಸಹಿತ ಬಹಳ ದುಃಖ ಶ್ರೀಯುತ ಪ್ರವೀಣ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಕುಟುಂಬಕ್ಕೆ, ಅವರ ತಂದೆ ತಾಯಿಗಳಿಗೆ ಈ ದುಃಖ ಭರಿಸುವ ಶಕ್ತಿಯನ್ನು ನೀಡಲಿ ಅಂತ ಹೇಳಿ ಪ್ರಾರ್ಥಿಸ್ತೇನೆ.